ಈ ಸಿನಿಮಾಗೆ ದೊಡ್ಡ ಮನೆ ಸೊಸೆ ಅಂತ ಹೆಸರಿಟ್ಟಿದ್ರಲ್ಲ, ಅದಕ್ಕೆ ಏನಾದ್ರು ರಿಲೇಷನ್ ಇದೆಯಾ?
ಮಾರುಕಟ್ಟೆಯ ಉದ್ದೇಶದಿಂದಾಗಿ ಹಿಂಸೆ ಮತ್ತು ಕ್ರೌರ್ಯ ವಿಜೃಂಭಿಸ್ತಾ ಇದ್ದಂಥ ಕಾಲದಲ್ಲಿ
ವಿಶೇಷ ಏನಪ್ಪಾ ಅಂದರೆ, ಎಪ್ಪತ್ತು ದಾಟಿದ ನಂತರ ಎಲ್ಲರೂ ರೆಸ್ಟ್ ತೊಗೊಂಡ್ಬಿಡ್ತಾರೆ.
ಅವ್ರು ಮಾತಾಡಾದ್ಮೇಲೆ ಆ್ಯಕ್ಚುಲಿ ನಾವು ಯಾರು ಮಾತಾಡೋ ಅವಶ್ಯಕತೆ ಇರಲ್ಲ. ಇನ್ನೇನಿರ್ತದೆ ನಮ್ಮದು? ಆಲ್ the best ಅನ್ನೋದು ಒಂದು ಬಿಟ್ಟು ಬೇರೆ ಏನೂ ಇರಲ್ಲ.
ಇದು ಒಂದು ಪಕ್ಕಾ ಫಿಕ್ಷನಲ್ ಟೈಟಲ್, ಕಥೆಯು ಕೂಡ ಹಾಗೆ. ಎಲ್ಲ ಊರುಗಳಲ್ಲೂ ಒಂದು ದೊಡ್ಡ ಮನೆ ಇರುತ್ತೆ. ಆಮೇಲೆ ಎಲ್ಲರ ಎಲ್ಲ ಮನೆಗಳು ಅವ್ರವ್ರ ಲೆವೆಲ್ಗೆ ಅವ್ರವ್ರಿಗೆ ದೊಡ್ಡದೇ ಅವ್ರಿಗೆ ಪ್ರತಿ ಕುಟುಂಬವು. ಹಾಗಾಗಿ ಇದು ಒಂದು ಯಾವುದೋ ಒಂದು ಊರಿನಲ್ಲಿ ಇರುವಂತಹ ಒಂದು ದೊಡ್ಡ ಮನೆ, ಅಲ್ಲಿರುವಂತಹ ಜ ಆ ಮನೆಯ ಸದಸ್ಯರು, ಆ ಅಲ್ಲಿ ನಡೆಯುವಂಥ ಒಂದು ಕತೆ ಇದು ದೊಡ್ಡ ಮನೆ. ಹಾಗಾಗಿ ಈ ದೊಡ್ಡ ಮನೆ ಕತೆ ಬೇರೆ ಯಾವುದೇ ಮನೆಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಪಕ್ಕ ಫಿಕ್ಷನ್ನು, ಒಂದು ಕಾಲ್ಪನಿಕ ಕತೆ, ಕಾಲ್ಪನಿಕ ಪಾತ್ರಗಳು. ಹಾಗಾಗಿ ಈ ಒಂದು ಟೈಟಲ್ ಅದಕ್ಕೆ ಸುಮ್ಮನೆ ಆಪ್ಟ್ ಆಗುತ್ತೆ. ಇದು ಇದನ್ನ ನಾನು ಕತೆ ನಾನು ಫಾರ್ಮ್ಯಾಟ್ ಮಾಡ್ಕೊಂಡಾಗ, ಒಂದು ಮನೆಗೆ ಒಬ್ಬ ಸೊಸೆ ಅತಿಥಿಯಾಗಿ, ಅಂದ್ರೆ ಫಸ್ಟ್ ಬಂದಾಗ ಅತಿಥಿ ತರ, ಆಮೇಲೆ ಆ ಮನೆಯ ಒಡತಿ ಆಗೋಯ್ತಾಳೆ ಆಕೆ. ಆಮೇಲೆ ಅಲ್ಲಿ ಅವಳಿಗೆ ಒಂದು ಬೇರೆ ಜಗತ್ತಿನಿಂದ ಇನ್ನೊಂದು ಜಗತ್ತಿಗೆ ಬಂದಾಗ ಅವಳಿಗೆ ಆಗುವಂತಹ ಅನುಭವಗಳು, ಅವಳಿಗೆ ಸಿಗುವಂತಹ ಅನುಭವಗಳು, ಅವಳ ದೃಷ್ಟಿಕೋನಗಳು, ಇವೆಲ್ಲವೂ ಕೂಡ ಅವಳು ಅವಳು ಫೀಲ್ ಮಾಡ್ತಾ ಅವಳು ಅನುಭವಿಸ್ತಾ ಹೋಗುವಂತಹ ಒಂದು ಜರ್ನಿ ಇದು. ಆ ಮನೆಯ ಸದಸ್ಯ ಒಬ್ಬ ಏನಾದ್ರು ಒಂದು ತಪ್ಪು ಹೆಜ್ಜೆ ಇಡ್ತು ಅಂತ ಹೇಳಿದ್ರೆ ಇಡೀ ಮನೆಗೆ ಒಂದು ಕಪ್ಪು ಚುಕ್ಕಿ ಅಥವಾ ಡ್ಯಾಮೇಜ್ ಆಗುವಂತ ಎಲ್ಲ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಆ ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರು ಕೂಡ ಆ ಮನೆಗೆ ಇರುವಂತಹ ಮರ್ಯಾದೆ ಮತ್ತು ಗೌರವನ ಕಾಪಾಡ್ಕೊಳ್ಳುವಂತ ಜವಾಬ್ದಾರಿ ಇರ್ತದೆ. ಅಂತ ಸಂದರ್ಭದಲ್ಲಿ ಏನೇನು ಹೆಚ್ಚು ಕಡಿಮೆಗಳಾಗ್ತವೆ, ಏನೇನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತವೆ, ಮತ್ತೆ ಅದು ದೊಡ್ಡ ಮನೆ ದೊಡ್ಡ ಮನೆಯಾಗಿ ಉಳ್ಕೊಂತದ ಅಥವಾ ಮತ್ತೆ ಏನಾದ್ರು ಡ್ಯಾಮೇಜ್ ಆಗುತ್ತಾ ಅನ್ನೋದನ್ನ ಒಂದು ಕಾನ್ಸೆಪ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ತೋರಿಸ್ತೀವಿ. ಎಲ್ಲ ಮನೆ ಅಂದ ತಕ್ಷಣ ಸಹಜವಾಗಿ ಒಳ್ಳೇದು ಕೆಟ್ಟದ್ದು ಇದ್ದೇ ಇರ್ತದೆ. ಎಲ್ಲವನ್ನು ಮೀರಿ ನಿಂತು ಆ ಮನೆಗಿರುವಂತ ಗೌರವವನ್ನ ಉಳಿಸ್ಕೊಳ್ಬೇಕಾದ ಜವಾಬ್ದಾರಿ ಎಲ್ಲರಿಗೂ ಇರ್ತದೆ. ಅದಾಗುತ್ತಾ ಇಲ್ವಾ ಅನ್ನೋದು ಕಾನ್ಸೆಪ್ಟ್ ಇದು ಸಿನಿಮಾ.
ಆಸ್ಕರ್ ಕೃಷ್ಣ ಅವ್ರ ಕತೆ ಹೇಳ್ತಾ ಇದ್ದಾಗ ನನಗೆ ಒಂಥರ ಭಾಳ ಸಂತೋಷವಾಯಿತು. ಯಾಕೆಂತಂದರೆ ಪ್ರಾಯಶಃ ನಾವು ಈ ಐವತ್ತು ಅರವತ್ತು ಎಪ್ಪತ್ತರ ದಶಕದಲ್ಲಿ ನೋಡ್ತಾ ಇದ್ವಂತಲ್ಲ, ಆ ತರಹದ ಒಂದು ಕುಟುಂಬ ಸಮೇತ ನೋಡ್ಬೋದಂಥ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಹೆಣಿತಿರುವಂಥ ಒಂದು ಕಥೆ ಇದು ಅಂತ. ಇತ್ತೀಚಿನ ವರ್ಷಗಳಲ್ಲಿ ಪ್ರಾಯಶಃ ತಂತ್ರದ ಮೇಲುಗಾರಿಕೆ ಇದ್ದಾಗ ಕಥೆ ಸೊರಗ್ತಾ ಇತ್ತು ಅಂತ ನನಗನ್ಸುತ್ತೆ. ಹಾಗೆ ಮಾರುಕಟ್ಟೆಯ ಉದ್ದೇಶದಿಂದಾಗಿ ಹಿಂಸೆ ಮತ್ತು ಕ್ರೌರ್ಯ ಮತ್ತು ಇವು ವಿಜೃಂಭಿಸ್ತಾ ಇದ್ದಂಥ ಕಾಲದಲ್ಲಿ ಇಂಥ ಒಂದು ಸುಂದರವಾದಂತಹ ಏನೋ ಫ್ಯಾಮಿಲಿ ಓರಿಯೆಂಟೆಡ್ ಕತೆ. ಕೇವಲ ಫ್ಯಾಮಿಲಿ ಓರಿಯೆಂಟೆಡ್ ಅಲ್ಲ, ಅದೇನಾಗುತ್ತೆ ಅಂತಂದ್ರೆ ಆ ಮೂಲಕ ನಾವು ಮನುಷ್ಯ ಸಂಬಂಧಗಳನ್ನು, ಸಮಾಜದ ಇತಿಮಿತಿಗಳನ್ನು ಮತ್ತು ಮನುಷ್ಯ ಮತ್ತು ಸಮಾಜಕ್ಕಿರುವಂಥ ಸಂಬಂಧ ಏನು, ಅದು ಯಾವ ರೀತಿಯಲ್ಲಿ ಪುನರ್ ಆವಿಷ್ಕಾರಗೊಳ್ಳಬೇಕಾಗಿದೆ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ಭಾಳ ಸಂತೋಷ ಅಂತ ಅನ್ನಿಸ್ತು.
ದೊಡ್ಡ ಮನೆ ಅಂತ ವಿಚಾರ ಟೈಟ್ಲ್ ಕೇಳಿದ ತಕ್ಷಣ ನಂಗೆ ರೋಮಾಂಚನ ಆಯಿತು. ಅದಕ್ಕೆ ಆಸ್ಕರ್ಗೆ ಧನ್ಯವಾದ ಹೇಳಕ್ ಹೋದಾಗ, ದೊಡ್ಡ ಮನೆ ಸೊಸೆ ಅಂತ ಟೈಟ್ಲ್ ಭಾಳ ಚೆನ್ನಾಗಿದೆಪ್ಪ ಅಂತ ಹೇಳುವಾಗ, ಅಣ್ಣ ನೀನು ಪಾತ್ರ ಮಾಡ್ತಾ ಇದ್ದೆ ಅಂತ ನನ್ಗೆ ಒಂಥರ ಆಗೋಯ್ತು. ಏನೋ ನಾನು ವಿಶ್ ಮಾಡಕ್ ಹೋದಾಗ ನನ್ನೇ ಕರೀತಾ ಇದ್ದಾರೆ ಅಂತ. ಅದು ಒಂದು ರೀತಿ ನನ್ನ ಸೌಭಾಗ್ಯ ಅಂತ ಅನ್ಕೋತೀನಿ. ನನಗೆ ಇವತ್ತಿನ ಈ ಟೈಟ್ಲ್ಗೆ ದೊಡ್ಡ ಮನೆ ಸೊಸೆ ಅಂತ ಅಂದಾಗ ಈ ಒಂದು ಚಿತ್ರಕ್ಕೆ ಸರಿಯಾದ ವ್ಯಕ್ತಿ ಯಾರು ಅಂತಂದ್ರೆ, ಕನ್ನಡ ಚಿತ್ರರಂಗದ ನಾನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹದಿನೇಳು ನ್ಯಾಷನಲ್ ಅವಾರ್ಡ್ ತೆಗೆದುಕೊಂಡು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂಥ ಚಿತ್ರರಂಗಕ್ಕೆ ನಾನು ಬಂದ ಸಮಯದಲ್ಲೇ ಅವರು ಪಾದಾರ್ಪಣೆ ಮಾಡಿ ಇವತ್ತು ಏನು ಒಂದು ಹೆಮ್ಮೆ ಪಡಬಹುದು ಕನ್ನಡಿಗರು. ಯಾಕೆಂದ್ರೆ ದೊಡ್ಡ ಮನೆ ಅನ್ನೋದು ಇವ್ರಿಗೂ ಸಲ್ಲತ್ತೆ. ಕನ್ನಡ ಚಿತ್ರರಂಗದ ದೊಡ್ಡ ಮನೆ ಅಂತಂದ್ರೆ ಅದು ಗಿರೀಶ್ ಕಾಸರವಳ್ಳಿಯವರ ಸಿನಿಮಾಗಳು ಅನ್ನೋದನ್ನ ಸಾಬೀತು ಮಾಡ್ಬೇಕಾಗತ್ತೆ. ಹಾಗಾಗಿ ನಾನು ಅವ್ರನ್ನ ಕೇಳ್ಕೊಂಡೆ, ಗಿರೀಶ್ ನೀವು ಈ ರೀತಿ ಇದಕ್ಕೆ ಬಂದು ಕ್ಲಾಪ್ ಮಾಡ್ಬೇಕು ಅಂತ. ಹಿಂದೆ ಮುಂದೆ ನೋಡದೆ ಒಪ್ಕೊಂಡ್ರು. ಸಿನಿಮಾದಲ್ಲಿ ದೊಡ್ಡ ಮನೆಯ ಯಜಮಾನರ ಪಾತ್ರ ಕೊಟ್ಟಿರೋದಕ್ಕೆ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ.
ನಟನೆಗಳಲ್ಲಿ ತುಂಬಾ ಇಷ್ಟ ನನಗೆ. ಚಿಕ್ಕ ಕಲಾವಿದೆಯಾಗಿ ಪರಿಚಯಿಸಿದ್ದು ನನ್ನ ತಂದೆ ತಾಯಿ. ಅವ್ರಿಗೆ ನಾನು ಆ, ಮೊದಲು ಧನ್ಯವಾದಗಳನ್ನ ಹೇಳ್ತೀನಿ. ನಂತರ ನನಗೆ ಕೊರೋನಾ ಟೈಮಲ್ಲಿ ಕಲಾವಿದೆಯಾಗಿ ಪರಿಚಯಿಸಿದ್ದು ಪ್ರಶಾಂತ್ ಅಂಕಪುರ ಮೈಸೂರವರು. ಮೂರು ಮತ್ತೊಂದು ಚಿತ್ರದಲ್ಲಿ ನಾನು ನಾಯಕಿಯಾಗಿ ಅಭಿನಯಿಸಿದ್ದೆ. ನಂತರ ನನಗೆ ಆಸ್ಕರ್ ಕೃಷ್ಣ ಸರು ಪರಿಚಯ ಮೈಸೂರಲ್ಲೇ ಆಗಿದ್ದು. ಈ ತರ ಕತೆ ಇದೆ, ದೊಡ್ಡ ಮನೆ ಸೊಸೆ ಅಂತ ಹೇಳಿದಾಗ ಎಷ್ಟು ದೊಡ್ಡ ಜವಾಬ್ದಾರಿ ನನ್ನ ಹೆಗ್ಲು ಮೇಲಿದೆ. ಇಷ್ಟೆಲ್ಲ ಆ, ನಿರೀಕ್ಷೆಗಳನ್ನ ನಾನು ರೀಚ್ ಮಾಡಲೇಬೇಕು. ಖಂಡಿತ ನಾನು ಮಾತಾಡೋದಕ್ಕಿಂತ ನನ್ನ ಅಭಿನಯದಲ್ಲಿ ನಿಮ್ಮ ಮುಂದೆ ನಾನು ಆ, ಖಂಡಿತ ನಟನೆಯನ್ನ ಮಾಡ್ತೀನಿ. ಎಲ್ಲರೂ ನಮ್ಮ ಚಿತ್ರವನ್ನ ಚಿತ್ರಮಂದಿರಗಳಲ್ಲಿ ನೋಡಿ ನಮಗೆ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಕೇಳ್ಕೊತೀನಿ.
ಆಸ್ಕರ್ ಕೃಷ್ಣ ಅವರು ಅವ್ರು ಮಾತಾಡಾದ್ಮೇಲೆ ಆ್ಯಕ್ಚುಲಿ ನಾವು ಯಾರು ಮಾತಾಡೋ ಅವಶ್ಯಕತೆ ಇರಲ್ಲ. ಯಾಕೆ ಅಂದರೆ ಎ ಇಂದ ಝೆಡ್ವರೆಗೂ ನೀಟಾಗಿ ಪ್ರೆಸೆಂಟೇಷನ್ ಕೊಟ್ಬಿಟ್ರು. ಇನ್ನೇನಿರ್ತದೆ ನಮ್ಮದು? ಆಲ್ the best ಅನ್ನೋದು ಒಂದು ಬಿಟ್ಟು ಬೇರೆ ಏನೂ ಇರಲ್ಲ. ಆದರೆ ಸ್ವಲ್ಪ ಹೇಳ್ಬೇಕಾದ ಧರ್ಮ ಹೇಳ್ತಾ ಇದ್ದೀವಿ. ನಾನು ಆಸ್ಕರ್ ಅವ್ರು ದೊಡ್ಡ ಮನೆ ಸೊಸೆ ಅಂದಾಗ ಫಸ್ಟ್ ಕೇಳಿದ್ದು, ಯಾಕೆ ಕೃಷ್ಣ ಸುಮ್ಮ ಸುಮ್ಮನೆ ಯಾಕೆ ಕಾಂಟ್ರವರ್ಸಿಗಳಿಗೆಲ್ಲ ಯಾಕೆ ತಗಲ್ಕೊಳಕ್ಕೆ ಹೋಗ್ತೀರಾ ಅಂದೆ. ಏನು ಸರ್ ಕಾಂಟ್ರವರ್ಸಿ? ಅಲ್ಲಲ್ಲ, ದೊಡ್ಡ ಮನೆ ಸೊಸೆ ಅಂತ ಇಟ್ಟು ಸುಮ್ಮನೆ ಆಮೇಲೆ ಏನು ಅದು ಇದು ಅಂದೆ. ಏ ಅದಕ್ಕೂ ಇದಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ, ನಾನು ಅದನ್ನು ಮುಚ್ಚಳಿಕೆನೂ ಬೇಕಾದ್ರೆ ಬರೆದು ಕೊಟ್ಬಿಡ್ತೀನಿ, ಟೈಟ್ಲ್ ಸಿಕ್ಕಿದೆ, ಏನು ತೊಂದರೆ ಇಲ್ಲ. ಆದರೆ ಮುಂದೆ ಏನೋ ಆ ಥರದ್ದು ಏನೋ ನಮ್ಮ ಮೈಂಡಲ್ಲಿ ಇದ್ರೆ ಅಂದೆ, ಇದ್ರೆ ಅಲ್ಲ ಏನೂ ಇಲ್ಲ ಅಂದರು. ಹಂಗಾರೆ ಬಿಡ್ರಿ, ತಲೆ ಕೆಡಿಸ್ಕೊಳಕ್ ಹೋಗ್ಬಿಡ್ರಿ ಅಂದೆ. ನಿರ್ಮಾಪಕರ ಬಗ್ಗೆ ಆಗಲೇ ನಿರ್ದೇಶಕರು ಅವರ ಎಂಥ ಮನಸ್ಸು ಅನ್ನೋದನ್ನು ಕೂಡ ಹೇಳ್ಬಿಟ್ರು. ಸೊ ಈ ಥರದ ಮನಸ್ಸು ಇರ್ತಕ್ಕಂಥ ನಿರ್ಮಾಪಕರುಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕು. ಈಗ ಹೊಸದಾಗಿ ಬಂದಿರೋ ನಿಮ್ಮ ಮಕ್ಕಳಿಗೆ ಅಂದರೆ ಈಗ ಇದು ವಾತಾವರಣ ಕೆಲವೊಂದೆಲ್ಲ ಸರಿಯಿಲ್ಲ, ಆದರೆ ನಿಮಗೆಲ್ಲವೂ ಗೊತ್ತಿರೋದ್ರಿಂದ ಬೆಳಗ್ಗೆಯಿಂದ ಎಲ್ಲ ನಡೀಲಿ, ಸಾಯಂಕಾಲ ಹೋದ್ಮೇಲೆ ಒಂಚೂರು ನೀವು ಸ್ಪೆಷಲ್ ಕ್ಲಾಸ್ ತಗೊಂಡ್ರೆ ನೀಟಾಗಿ ಮುಂದಕ್ಕೆ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಇವತ್ತು ನೀವು ತಗೊಳ್ಳೋ ಕ್ಲಾಸು ಇನ್ನು ಐವತ್ತು ವರ್ಷ ಅವ್ರನ್ನ ಬದುಕಿಸುತ್ತೆ, ಅದಕ್ಕೋಸ್ಕರ ಅಂತ ಅಷ್ಟೇ. ಅಷ್ಟನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.